Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಬೆಳಗ್ಗೆಯಿಂದ ಮನೆ ಕ್ಲೀನ್ ಮಾಡೋದೇ ಆಯಿತು, ಹಾಗಾಗಿ ಬೆಳಗ್ಗೆಯಿಂದ ಪೂಜೆ ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ಇವಾಗ ಪೂಜೆ ಮಾಡೋಣ ಅಂತ ರೆಡಿಯಾಗಿದ್ದೀನಿ. ಹಾಗೆ ಬೆಳಗ್ಗೆಯಿಂದ ಏನೆಲ್ಲ ಮಾಡಿದೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಹೋಯಿತು ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಮ್ಮ ಆತಾ ಗುಡ್ಸ್ಕೊ ಬಂದಿ ಆ ಕಡೆ ಎಲ್ಲವಾ?
ಹ್ಞೂ ಇಲ್ಲ.
ಗುಡಿಸ್ಬೇಕಾ? ನಂತರ ನಾವು ವರ್ಷಕ್ಕೆ
ಹ್ಞೂ
ಬಾಂಡ್ಲಿ ಎಲ್ಲ ಇಲ್ಲೇ ಹತ್ತತ್ರಕ್ಕಿಡು, ಹಬ್ಬಕ್ಕೆ ಬೇಕಲ್ಲ.
ಕೇಳ್ತೀನಿ.
ಹೆಣ್ಮಕ್ಳು ಸೊತ್ತು ಇವೆಲ್ಲ, ಏನು ಕ್ಲೀನ್ ಮಾಡ್ದಿದ್ರು ಹಬ್ಬ ಹಬ್ಬಗಳಲ್ಲಿ ಹಬ್ಬಗಳಲ್ಲಿ ಇವೆಲ್ಲ ಕ್ಲೀನ್ ಮಾಡಲೇಬೇಕು. ಇವಾಗ ಇನ್ನೊಂದು ವಾರ ಇನ್ನೊಂದು ವಾರ ಐತೆ ನಮ್ಮ ನಮ್ಮೂರ ಜಾತ್ರೆ, ಇನ್ನೊಂದು ವಾರ ನಮ್ಮೂರ ಜಾತ್ರೆ ಶುರುವಾಗುತ್ತೆ.
ಹ್ಞೂ
ಅದಕ್ಕೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಏನಂದರೆ ಗಾಳಿ ಬೀಸುತ್ತಲ್ಲ ಇವಾಗ, ಹಂಗಾಗಿ ಧೂಳೆಲ್ಲ ಸಖತ್ ಬಿದ್ದಿರುತ್ತೆ ಅಷ್ಟೇ. ಧೂಳು ಬಿದ್ದಿತ್ತೆ ಜಾಸ್ತಿಯಾ?
ಇಲ್ಲ ನೋಡು.
ನಾನೀಗ ವರ್ಷನಾ ಕೋಲ್ ತಗೊಂಡು
ಹ್ಞೂ ವರ್ಷ ಹ್ಞೂ ವರ್ಷಕ್ಕೆ ಮಣ್ಣು ಬಟ್ಟೆ ಏನು ಒರ್ಸಕ್ಕೆ ಹೋಗ್ಬೇಡ, ಕಸ ಹೊಡ್ಕೊಡ್ತೀನಿ ರೂಮಲ್ಲಿ.
ಮತ್ತೆ ಹಾಂ
ಏನು ಕ್ಲೀನ್ ಮಾಡಿ ಒರ್ಸಿದ್ದೀನಿ, ಗ್ವಾಡ್ ಬೆಳ್ಳಗಾಗುತ್ತೆ. ಬೇಕಾದ್ರೆ ಹಿಂದ್ಗಡೆ ಕ್ಲೀನ್ ಮಾಡ್ತೀನಿ ನಾನು ಒಂಚೂರು. ಬೇಕಾದ್ರೆ ಹಿಂದ್ಗಡೆ ಬಚ್ಚಲ ಮನೆ ಹೊರ ತೊಳಿಬೇಕು.
ಬಟ್ಲು ಮನೆನಾ?
ಆರ್ ಸಿ ಸಿ ಮೇಲೆ ಕಟ್ ಮಾಡ್ಕೊಂಡು
ಅದ ಅದು ಈಗಂತೂ ಬರೋದು ಕಣಮ್ಮ ರವಿಯಣ್ಣ, ಜಾತ್ರೆ ಮುಗಿದ್ಮೇಲೆ ಬರೋದು.
ಒಂದು ವರ್ಷ ಬಿಟ್ಟು ಜಾತ್ರೆ ಮುಗಿದ್ಮೇಲೆ ಆ ಕಲ್ಲ ನೀರ ನೇತಕ್ಕ ನೇತಕ್ಕೆ ಇಟ್ಟಿದ್ದೀನಿ, ಇಟ್ಟಿದ್ದೀನಿ ಪೇಂಟ್ ಹೊಡ್ಸಿ ಫಸ್ಟು ಅದು ಅಚ್ಕಟ್ಟು ಮಾಡ್ಕೊಂಡು ಬೆಳ್ಳಗೆ ಎಲ್ಲ ಇವು ಸುಶೀಲಕ್ಕ ಮನೆ ಹಂಗೆ ಸೋರುತ್ತೆ.
ಹ್ಞೂ ಇಟ್ಟಿಲ್ವಾ ನೀನು ಅಲ್ಲಿಗೆ? ಹಾಂ ಹ್ಞೂ ಹ್ಞೂ ಸರಿ ತ, ಕ್ಲೀನ್ ಮಾಡ್ತೀನಿ.
ಏನು
ಹೊಡಿ ಕಸ ಹೊಡಿ, ನಾನು ಇವೆಲ್ಲ ಎತ್ತಿಡ್ತೀನಿ ಒಂಚೂರ. ಇಲ್ಗೆ ಮಣಿ ಇಕ್ಕು ಸೈಡಿಗೆ. ಮಲ್ಲಮ್ಮ ಅದು ಕಾಯಿ ತುರಿಯೋದು ನೋಡಿ, ನನಗೂ ಒಂದು ತರಿಸ್ಕೊಡು ನನಗೂ ಒಂದು ತರಿಸ್ಕೊಡು, ನಿಮ್ಮ ಮನೆ ಹಿಂಗೆ ಹೇಳ್ತೀನಿ ಚೆನ್ನಾಗೈತೆ, ಅವತ್ತು ಮೊನ್ನೆ ಕಾಯಿ ತುರ್ಸಿದ್ನಾ ತುರ್ಕೊಡಮ್ಮ ಅಂತವ. ನನಗೆ ಬೇಕು ಕಣ್ಮಗ, ನನಗೆ ಬೇಕು ಕಣ್ಮಗ ಅಂತ ಇತ್ತು. ಅದಕ್ಕೆ ಹ್ಞೂ ತನ್ಕೊ ತರಿಸ್ಕೊಡ್ತೀನಿ ಅಂತ ಹೇಳ್ದೆ. ಅಚ್ಚುಕಟ್ಟಾಗಿ ಗಿಡವು ನಮ್ಮ ಅಪ್ಪ ತಂದಿರೋದು ಇಳಿಗೆ ಮಣಿ. ಹಿಂಗೆ ಉಲ್ಟಾ ಮಾಡಮ್ಮ, ಉಲ್ಟಾ ಮಾಡು.
ಇದೇ ನಮ್ಮನೆ ಅಟ್ಟ ನೋಡಿ, ಟೆರೆಸ್. ಹಳ್ಳಿಗಳಲ್ಲಿ ಟೆರೆಸ್ ಇದೆ ಅಲ್ವೇನಮ್ಮ? ಅವಾಗೆಲ್ಲ ಜಾತ್ರೆ ಟೈಮ್ಗಳಲ್ಲೆಲ್ಲ ನೆಂಟರು ಎಲ್ಲ ಬರ್ತಾರಲ್ಲ, ಆವಾಗ ಈ ಅಟ್ಟದ ಮೇಲೆ ಬಂದು ಮಲ್ಕೊಳ್ಳೋದು. ಇದು ಕೆಳಗೆ ಏನು ಧೂಳು ಪಾಳು ಇಟ್ಕೊಳೋದಾಗ್ದು ಎಲ್ಲವ, ಅದು ಬೇಕಾಯ್ದು ಎಸಿತಿರೋದೇ ಅಲ್ವಾ? ಅಟ್ಟ ಇರೋದೇ ಬ್ಯಾಡವಾಯ್ದೆಲ್ಲ ಇಟ್ಕೊಳಕ್ಕೆ ಗೊತ್ತಾ?
ಬೇಕಾಗುತ್ತಲ್ಲ ತೆಗ್ದು.
ಹ್ಞೂ, ಮತ್ತೆ ಅಟ್ಟಿರೋದಿನ್ಯಾತಕ್ಕೆ?
ಅಲ್ಲ, ವೇಸ್ಟ್ನೆಲ್ಲ ಇಟ್ಕೊಳಕ್ ಅಟ್ಟಿರೋದು.
ಹಾಂ, ವೇಸ್ಟ್ ಇಟ್ಕೊಳಕ್ಕೆ ಮತ್ತೆ ಅಟ್ಟಿರೋದು ಬೇಕಾಗ್ತವೆ ಮುಂದೆ ಅಂತ. ಲೆಕ್ಕ ಬರೆಯೋಕ್ಕಾಗಲ್ವ ಅಂಗಡಿಗೆ ಅದೆಲ್ಲವ ಕಾರ್ಡು? ಹ್ಞೂ, ತಕ್ಕೊಡ್ತೀನಿ ಇಡು ಮ್ಯಾಕೆ.
ಪೂರ್ತಿ ಒರ್ಸಿದ್ದೀನಿ ಮನೆ.
ಶಿವರಾತ್ರಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ದು, ಹಾಗಾಗಿ ಇವಾಗ ಸ್ವಲ್ಪ ಹಂಗಂಗೆ ರ್ಯಾಂಡಮಾಗಿ ಕ್ಲೀನ್ ಮಾಡ್ಕೊತಿದ್ದೀವಿ ಅಷ್ಟೇ. ನಮ್ಮಮ್ಮ ಧೂಳು ಹೊಡ್ಕೊಡ್ತೈತೆ, ಅದಕ್ಕೆ ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಡೋಣ ಅಂತ. ಅಮ್ಮ, ಕಾಫಿನ ಟೀನಾ? ಕಾಫಿ ಬೇಕಂತೆ. ಬಿಸಿ ಬಿಸಿ ಕಾಫಿ ರೆಡಿ ಆಗ್ತಿದೆ. ನಮ್ಮಮ್ಮ ಪಾಪ ಕ್ಲೀನ್ ಮಾಡಿಕೊಡ್ತಿದ್ದಾರೆ. ಕಿಚನ್ ಒಂದು ಬಾಕಿ ಇದೆ ಕ್ಲೀನ್ ಮಾಡೋದು. ಈ ಹೆಣ್ಮಕ್ಳುಗಳಿಗೆ ಬರೀ ಹಬ್ಬದಲ್ಲಿ ಇದೇ ಕೆಲಸ, ಯಾಕಾರು ಹಬ್ಬಗಳು ಬರ್ತಾವೋ ಅನ್ನಿಸ್ಬಿಡುತ್ತೆ. ಬರೀ ಕ್ಲೀನ್ ಮಾಡೋದು ಕ್ಲೀನ್ ಮಾಡೋದು. ಅಮ್ಮ, ನಿನಗೆ ಜಾಸ್ತಿ ಬೇಕಾ ಕಮ್ಮಿ ಬೇಕಾ? ಏನೂ ಇಲ್ಲ ಕಾಫಿಗೆ. ಸ್ನ್ಯಾಕ್ಸ್. ಚಿಯರ್ಸ್. ನಾನು ಅಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿತ್ತಲ್ಲ ಒಂದು ಸ್ಪೈಡರ್.
ಸಣ್ಣ ಸ್ವಲ್ಪ ಈಗ ಹಾಕ್ಬಿಡು, ಅಲ್ಲಿಗೆ ಹಾಕೊಂಡು ತಂದು ತಂದು ಅಲ್ಲೇ ಒತ್ತಿ ಹಾಕ್ಬೋದು ಅಂಗಡಿ ಮನೆ ತಗೊಂಡೋಗಕ್ಕೆ.
ಈಗೇನಾದರೂ ಕೆಲಸ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕಾಫಿ ಏನಾದರೂ ಕುಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆದಂಗೆ ಆಗುತ್ತೆ, ಇನ್ನೂ ಸ್ವಲ್ಪ ಕೆಲಸನ ಮಾಡೋಣ ಅಂತ ಅನಿಸುತ್ತೆ. ಹಾಗಾಗಿ ಅಮ್ಮ ನಾನು ಸ್ವಲ್ಪ ಮಾತಾಡಿಕೊಂಡು ಕಾಫಿನ ಕುಡಿತಾ ಇದ್ವಿ. ಇಲ್ಲೆಲ್ಲ ಕ್ಲೀನ್ ಮಾಡಾಯಿತು, ಈಗ ಕೆಳಗಡೆ ಎಲ್ಲ ಕ್ಲೀನ್ ಮಾಡಬೇಕು. ಇಲ್ಲೆಲ್ಲ ಕ್ಲೀನ್ ಆಯಿತು.
ಅವಸ್ಥೆ ನೋಡಿ ಹಿಂಗಿದೆ ಅಂತ. ನಾನು ಎಲ್ಲಿ ನಿಂತಿದ್ದೀನಿ ಅಂತ ತೋರಿಸ್ತೀನಿ ತಡೀರಿ. ನಾನು ಇಲ್ಲಿದ್ದೀನಿ, ಶೆಲ್ಫ್ ಮೇಲಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಅಮ್ಮ ಊಟಕ್ಕೆ ಅನ್ನ ಮಾಡ್ತಿದ್ದಾರೆ. ಸಾಂಬಾರಿದೆ ನೆನ್ನೆದೆ. ಏನು ಸಾಂಬಾರಮ್ಮ? ಬಸ್ಸಾರು ನೆನ್ನೆದು. ಹ್ಞೂ
ಸಾಂಬಾರು.
ಅಮ್ಮ ಅಲ್ಲಿಂದಲೇ ಆಯ್ ಮಾಡಮ್ಮ, ನೀನು ಕಾಣಿಸ್ತಿದ್ದೀ.
ಆಯ್.
ಮನೆ ಕ್ಲೀನಿಂಗು ಅಂತ ಬೆಳಗ್ಗೆಯಿಂದ ಪೂಜೆ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ಸಂಜೆ ಕಡೆಯಿಂದ ಪೂಜೆನ ಮುಗಿಸ್ದೆ. ಇವತ್ತು ವಾರ ಎಲ್ಲ ಮುಗಿಸಿ ಏನೋ ಒಂಥರ ಮನೆಯಲ್ಲಿ ಪೂಜೆ ಮಾಡಿದ್ರೇ ನೆಮ್ಮದಿ, ಇಲ್ಲ ಅಂತಂದರೆ ನೆಮ್ಮದಿನೇ ಇರೋದಿಲ್ಲ. ಪೂಜೆ ಎಲ್ಲ ಮುಗಿಸಿ ಅಪ್ಪಾಜಿ ಸ್ವಲ್ಪ ಪುರಿ ಮತ್ತು ಖಾರನ ಹಾಕ್ಕೊಡು ಅಂತಂದರು. ಅವ್ರಿಗೆ ಹಾಕ್ಕೊಟ್ಮೇಲೆ ನನಗೂ ಹಾಕ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೊಂಡು ತಿಂದೆ. ಇದೆಲ್ಲ ನಮ್ಮ ಕಡೆ ಸ್ಪೆಷಲ್ಲೇ ಅಲ್ಲ, ಡೈಲಿ ಇದ್ದೇ ಇರುತ್ತೆ. ಏನಿಲ್ಲ ಅಂತಂದರೂ ಖಾರ ಪುರಿ ಇದ್ದೇ ಇರ್ತವೆ. ಸೊ ಹಂಗಾಗಿ ನಮಗೂ ಕೂಡ ಅದು ಡೈಲಿ ಏನಾದರೂ ಬಿಸ್ಕೆಟ್ ಇಲ್ಲ ಅಂತಂದರೂ ನಡೆಯುತ್ತೆ, ಖಾರ ಪುರಿ ಇರಲೇಬೇಕು. ಹಾಗಾಗಿ ನಮ್ಮನೆ ನಮ್ಮ ಕಡೆ ಎಲ್ಲ ಎಲ್ಲರ ಮನೆಗಳಲ್ಲೂ ಇವು ಇದ್ದೇ ಇರುತ್ತೆ.
ಈಗ ಹಾಲು ಕರ್ಕೋಬೇಕು, ಟೈಮ್ ಐತೆ. ಬೂಸ ಎಲ್ಲ ತಿಂದು ಹೆಂಗೆ ಮಾಡ್ತಿದ್ದಾವೆ ನೋಡಿ. ಆ ಬಕೆಟೇ ತಿಂದ್ಬಿಡು ಅತ್ಲಾಗಿ. ಗುಡುಕ್ತಾ ಇದೆ. ನಿನ್ನೆ ಸ್ವಲ್ಪ ಬಂತು ಮಳೆ, ಇವತ್ತು ಗುಡುಕ್ತಾ ಇದೆ. ನೋಡಬೇಕು ಬರುತ್ತೋ ಹೆಂಗೋ ಗೊತ್ತಿಲ್ಲ.
ಹಾಕ್ತೀನಿ ಬಾರ ಮಗನ.
ಸ್ವಿಚ್ ಹಾಕು. ಏಯ್.
ಹಗ್ಗ ಹಾಕಿದ್ರೂ ಒದೆಯೋದಕ್ಕೆ ಹೆಂಗೆ ಟ್ರೈ ಮಾಡ್ತಿದೆ ನೋಡಿ. ಇದು ಇದರಲ್ಲೊಂದರಲ್ಲಿ ಹಾಲು ಕರೆದ್ರೆ ಎಲ್ಲದರಲ್ಲೂ ಕರೆದಂಗೆನೆ.
ಶುಂಠಿ ಎಲ್ಲ ಒಟ್ಟಿದ್ದೀವಿ ಇಲ್ಲೆಲ್ಲ ಹಾಕೋದಕ್ಕೆ. ಇಲ್ಲಿ ಇಲ್ಲಿ ಎಲ್ಲ. ಇಲ್ಲಿ ನನ್ನ ಮಗಳಿದ್ದಾಳೆ. ಮಗಳೇ ಮಗಳೇ, ಏನವ ಏನವ, ಇಲ್ಲಿ ಇಲ್ಲಿ ಬಾ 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 ಬಾ, ಬಾಯ್ ಬಾಯ್ ಬಾಯ್. ಹೋಗ್ತೀನಿ ನಾನು, ಹೋಗ್ತೀನಿ, ಒಳಗೆ ಹೋಗ್ತೀನಿ. ಏನು ಕೊಡೋಣ? ಹಾಂ, ಏನು ಕೊಡೋಣ? ಬಾಯ್ ಬಾಯ್.